ಹೊಡೆದ್ರು ಅಂದ್ರೆ ಅವ್ನ ಅಲ್ಲಿ ಉಲ್ಡಾಡ್ಸ್ಕೊಂಡು ಹೊಡೆದಾರ ನೋಡ್ರಿ. ನಿಮಗೆಲ್ಲ ಹರಿತಿದೆ ನಡ್ಸ್ಬೋದು ನೋಡಿ ನೋಡಿ.
ಹಾಯ್ ಎಲ್ಲ ನನ್ನ ದೊಡ್ಡ ಮಂದಿಗೆ. ಇವತ್ತೇನ್ರಪ್ಪ ಕೆಲಸ ಅಂದ್ರೆ ನಮ್ಮ ಮಾವನ ಮನೆ ಹೊಸ ಮನೆ ಹಬ್ಬ ಐತಿ ಹನ್ನೆರಡನೇ ತಾರೀಕಿಗೆ, ಅಂದ್ರೆ ಇವತ್ತಲ್ಲ. ಅದು ಗ್ಲಾಸ್ ತಗೊಂಬರ್ದೈತೆ ಹಾನಗಲ್ಲಿಗೆ. ಬರ್ರಿ, ಹಾನಗಲ್ಲಿಗೆ ಹೋಗಬೇಕಾರೆ ಸಿಗ್ತಂತ ಅಂದಂಗೆ ನಮ್ಮ ಹುಡ್ರೆಲ್ಲ ಯಾರಂದ್ರೆ ಗೊತ್ತ ಶಾಲಿಗೆ ಹೋಗ್ಬಿಟ್ಟಾರ ನೋಡ್ರಿ ಇವತ್ತು. ಬರ್ರಿ, ನಿಮ್ಮ ಹಾನಗಲ್ಲಿ ಹೋಗ್ಬೇಕಾರೆ ಸಿಗ್ತಾನಂತ. ಈಗ ನೋಡ್ರಿ, ನಮ್ಮ ಮಾಮನ ಬಂದ ಬೈಕ್ ತಗೊಂಡು. ಬರ್ರಿ, ನಿಮ್ಗೆ ಹಾನಗಲ್ಲಿ ಹೋಗ್ಬೇಕಾರೆ ಸಿಗ್ತಾನಂದ್ರೆ.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ. ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ. ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿದೆ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಈಗ ನೋಡ್ರಿ, ನಾವು ಗ್ಲಾಸಿನ ಅಂಗಡಿ ಬಂದವಿ. ತೋರಿಸ್ತಂಬರಿ ಗ್ಲಾಸ್ ಹೆಂಗೈತೆ ಅಂತ ನಿಮಗೆ.
ये दो ये एक वो दो ಅಂತ.
ಹಾಯ್ ಗಾಸ್, ನಾವೀಗ
Hi guys, hi guys.
ಮತ್ತೆ ನೋಡ್ರಿ ಅವ. ಇವತ್ತು ಅಲ್ಲಿ ಹೋದ್ರೆ ಫ್ರೆಂಡ್ಸ್
ಬರ್ರಿ, ಹೋದಾಗ ಗೊತ್ತಾಗತ್ತೆ ನಿಮಗೆ ಎಲ್ಲಿ ಅನ್ನೋದು.
ಇವತ್ತಲ್ಲಿ
ನಾವು ಗಣಪತಿ ಇಡೋ ಗುಡಿ ಇದೆ ನೋಡ್ರಿ.
ವರ್ಷ ಗಣಪತಿ ಇಡೋದು ಇದ ಗುಡಿ.
ಹ್ಮ್ ಇದ ನೋಡ್ರಿ.
ಹೊಟ್ಟ ನೋಡ್ರಿ ಹೊಸಡು. ಸುಪ್ರಭಾತವು ನಿನಗೈ. ಉದಿ ಸ್ವಲ್ಪ ಅದನ್ನ ಹಿಂಗ ಉದ್ದು ಪಡ್ಕೆ ನೀ ತಳಗ ಹಿಡ್ಕಂದ್ರ ಹಿಂಗ ಮ್ಯಾಗ ಬರ್ತದ.
ಅಲ್ಲಿ ಎಲ್ಲೈತಿ ನಿನ್ ಫೋನ? ಸಣ್ಣ ತಗ, ಸಣ್ಣ ಲಿಂಕ್ ಕಳಿಸ್ತಿತ್ತಣ.
ಬಂದ್ರ ಅದ್ರಾಗ ಈಗ ಎಣ್ಣೆ ಹೊಡೆಯೋದು.
ನೋಡ್ರಿ, ನನ್ನ ದೋಸ್ತ ಒಂಚೂರು ಸೈಡಿಗೆ ಉಪ್ಪಿನಕಾಯಿ ತಗೊಂಡ, ಉಪ್ಪಿನಕಾಯಿ ನೋಡ್ರಿ, ಉಪ್ಪಿನಕಾಯಿ ಅದ ನೋಡ್ರಿ. ಏನ ಬೇಕಾದ ಐಟಮ್ ಸಿಗ್ತಾವ ನೋಡ್ರಿ ಇಲ್ಲ ಹತ್ರ ನೀವು.
ಶಾಲಾ ಮಕ್ಕಳಿಗೆ ವಿಶೇಷ ರಿಯಾಯಿತಿ ಅಂತ ಹೇಳು.
ಹೇಳ.
ನೀ ಹೇಳ.
ಮಾತಾಡೇ ಮರ, ಇದಕ್ಕೆ ಮಾತಾಡಿ, ಏನಾಗಲ್ಲ.
ಶಾಲಾ ಮಕ್ಕಳಿಗೆ ವಿಶೇಷ ರಿಯಾಯಿತಿ.
ಅಂತ ಹೇಳ.
ಎ ಟು ಜೆಡ್ ಎಲ್ಲ ಸಿಗ್ತಾವ ನೋಡ್ರಿ ಇಲ್ಲಿ.
ಫ್ರೀ ಏನ್ ಮಾಡಮಂತ.
ಫ್ರೀ ಎಲ್ರಿ ಮತ್ತು ರೊಕ್ಕ ಮತ್ತು
ಫ್ರೀ ಅನ್ಬೇಡ. ಹಾಂ,
ಮತ್ತಿಂದ ಮಕ್ಕೊಂಡಿತ್ತದ.
ಮತ್ತು ಬಂದ್ಬಿಟ್ರಿ ನೀವು ಹಂಗೆ ಅಂಗಡಿ ಸೀದಾ. ಲೊಕೇಶನ್ ಮಾತ್ರ ಶೇಷಗಿರಿ ಟವರ್ ಕಂಬ ತಳಾಗ.
ಬಿ ಎಸ್ ಎನ್ ಎಲ್.
ಹಾಂ, ಬಿ ಎಸ್ ಎನ್ ಎಲ್ ಅಂತ ನೋಡ್ರಿ.
ಹ್ಞೂ, ನಿಯರ್ ಬಸ್ ಸ್ಟ್ಯಾಂಡ್.
ಚಿಗುಳಿ ಚಿಗುಳಿ
ನೋಡ್ರಿ, ಪ್ರಸಾದಕ್ಕ ನಿಂತತ್ತಿದ ಮನಿ ಮೊದಲಿಗೆ.
ಬಸವಣ್ಣ ನೋಡ್ರಿ, ಹಟ್ಟೆಬ್ಬ ನೋಡಕ್ ಎಲ್ಲ ಹತ್ತೆ ನೋಡ್ರಿ ಅಣ್ಣ.
ಹಾಂ, ಹಟ್ಟಿಯ ಬುಧೋಣಿ ಇರ ಇದ ನೋಡ್ರಿ, ಹಟ್ಟಿಯ ಬುಧೋಣಿ.
ಇಲ್ಲಿ ಹಟ್ಟೆಬ್ಬ ಬಿಡ ಅಂತ ನೋಡ್ರಿ ಹೋರಿನ.
ಇದು ನಮ್ಮ ಸಿದ್ದಪ್ಪನ ಗುಡಿ. ಇವ್ರು ಪೂಜೆ ಮಾಡಾರ.
ಈಗ ಉದ್ದಕ್ಕೂ ಇದಾಗ
ಹ್ಞೂ ಇವ್ರ ನೋಡ್ರಿ ಗುಡಿ ಪೂಜೆ ಮಾಡಾರ. ಇವ್ರ ಅವ್ರ ಹೆಂಡತಿ. ಬರ್ರಿ ಗುಡಿ.
ಹಂಚಿಕೊಳ್ಳಬೇಕು ಇರುವಾಗ ಹೃದಯ ದೀಪಾನುರಾಗ ಬೆಳಕಿನ ಬಂಧನ. ಆ ಏನೇ ಬರಲಿ ಜೊತೆಯಾಗಿ ನೀನೇ ನನ್ನ ಕಥೆಯಾಗಿ ಮೀರುವ ಬಂಧನ.
ಗದ್ದೆ ಹೆಂಗಾಗ್ಯಾವ, ಗದ್ದೆ ಹಸಿರಿದ್ದೆಲ್ಲ ಎಲ್ಲ ಓಟು ಬೈಲು ಬೈಲು ಕಾಣತ್ತದಿ. ನೀವು ಮಳೆಗಾಲದಾಗ ಸಿಗ್ಬೇಕತ್ತ. ಮಳೆಗಾಲದಾಗ ನಮಗೆ ಈ ಥರ ಫೋನ್ ಗೀನ್ ಏನು ಇದ್ದದಿಲ್ಲ, ಹಂಗೆ ಮಾಡೋಕ್ಕಾಗಿಲ್ಲ. ಹಂಗೆ ಈಗ ಮಾಡತ್ತೇವಿ.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ. ನಿನ್ನ ಹೃದಯದಾಣೆ ಹೃದಯದಲ್ಲಿ ಪ್ರೀತಿ ಇದೆ. ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿ.
ನಮ್ಮೂರಾಗ ಇದ ವರ್ಷ ಜಾವತೈತಿ. ಬರ್ರಿ, ಶೇಷಗಿರಿ ಗ್ರಾಮ, ಹಾವೇರಿ ಜಿಲ್ಲೆ, ಹಾನಗಲ್ ತಾಲೂಕು, ಶೇಷಗಿರಿ ಗ್ರಾಮ ಗ್ರಾಮದಲ್ಲಿ ಬರ್ರಿ. ಇದ ವರ್ಷ ಐತಿ. ಕಮೆಂಟ್ನ್ಯಾಗ ಕಳಿಸ್ರಿ ಪ್ಲೇಸ್ ಎಲ್ಲ ಅಂತ ಹೇಳ್ತೇವಿ. ಬರ್ರಿ, ನೋಡ್ಕ್ಯಂಡು ಹೋಗ್ರಿ ಶೇಷಗಿರಿನ.
ಅಪ್ರೂಪದ ನೋಡ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಇವ್ರು ನೋಡ್ರಿ, ಬರೇ ಭತ್ತಕ್ಕೆ ಸ್ಕೆಚ್ ಹಾಕ್ತಾರೆ ನೋಡ್ರಿ. ಹೊಸ ವರ್ಷಕ್ಕೆ ಜಾವತಿಗೆ ರೊಕ್ಕ ಮಾಡ್ಕೊಳತ್ತಾರ ಇವ್ರು.
ಶಂಕರ್ ತೋಟ ಎಲ್ಲೈತಿ?
ಯಪ್ಪ, ನಾವು ನೋಡೇವ.
ಲಾಸ್ಟ್ ಆ ತೇಜಾನ್ ಮನಿ ಮಟನ ಬರ್ಲ ಹೇಳ.
ಸರ್ಕಾರಿ ಪ್ರೌಢಶಾಲೆ ಶೇಷಗಿರಿಯಲ್ಲಿ ಒಂದು ಘಟನೆ ನಡೆದಿದೆ.
ಆ
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗ್ಗು.
ಐದು ಜನದಲ್ಲಿ
ಘಟನೆಯಲ್ಲಿ ಅವನು ಇದ್ದಾನೆ. ಆ ಘಟನೆ ಆ ಘಟನೆ ಏನಂದ್ರೆ ಪಿಕ್ಚರ್ ನಡೆಯುವ ಘಟನೆ.
ಐದು ಜನದಲ್ಲಿ ಅವರ ಹೆಸರು ಆದರ್ಶ್, ಲೋಕೇಶ್, ಸಿದ್ಲಿಂಗ್, ಆಕಾಶ್, ರಹೀಂ. ಇವರು ಭತ್ತ ತೆಗೆಯಕ್ಕೆ ಹೋಗಿದ್ದಾರೆ.
ಆದರೆ ಯಾರೋ ಒಬ್ರು ಫೋನ್ ಮಾಡಿ ಸರ್ಗೆ ಹೇಳಿದಾಗ ಅವರ ಅವರಿಗೆ ಅವರು ಸರ್ಗೆ ಹೇಳಿದ್ರು.
ಹ್ಮ್.
ಸರ್ ಬಂದು ಸ್ಟಾಫ್ ರೂಮ್ನಾಗ ಹಾಕ್ಯಂದು ಜಡ್ತಾ ಜಣಿದ್ರು.
ಅವಂದು ಮಾಸ್ತರ್ ಒಂದು ಅವಂದು ವಾಚು ಡಬ್.
ಇದ್ದ ದೂವಲ್ ಒಂದು ಸಭಾಭವನ ಕಾಣ್ತತ್ ನೋಡ್ರಿ. ಮೊನ್ನೆ ತೋರ್ಸೇವಿ, ಅಲ್ಲೇ ನಿಂತ್ಕೊಂಡು ಡ್ಯಾನ್ಸ್ ಕುಣ್ದಾನ ಮಗ, ಅಲ್ಲೇ ಹೊಡೆದಾರ್ರಿ ಇವತ್ತು ಅವನ ಹಂಗ ಉಳ್ಳಾಡ್ಸ್ಕೊಂಡ್
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಭತ್ತ ತೆಗ್ಯಕ್ಕೆ ಹೋಗಿರಿ ಅಂತ ಅಂದ್. ನಾವಂತರ ನಕ್ ನಕ್ ಹಾಕ್ಯಾವ್ರಿ. ಆ ವಿಡಿಯೋ ನೀವು ನೋಡಿದ್ರೆ ನಾಗಿ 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 ನಾಗಿ.
ನೀನ್ ಅಲ್ಲಿ ಯಾರು ಇಲ್ಲ.
ಇವ್ ಹಾಂ ನೋಡೇ ತೋರಿ.
ನನ್ನ ಫೋನ್ ಐತ್ ನೋಡಿದ್ರೆ ಯಾರ್ದಿಲ್ಲ
ಈಗ
ಹಾಂ ನೀವು
ಇಡೀ ದೇಶದಾಗ.
ನಮ್ಮ ಹುಡುಗ ಹುಣಸ್
ಹಾಂ ನೀವು ಕ್ಯಾರಿ ಇಸ್ಗುನ ಇವ್ ಇವ್ ಹೊಸಾದ್ ಕಂಡು ಹಿಡ್ದಾನ್ರಿ.
ನೋಕಿಯಾ ಅಲ್ಲ, ಇಸ್ಕೂನ್ ಅದು ಕಂಪ್ನಿ. ಇಸ್ಕೂನ್ ಇಸ್ಕೂನ್ ತೊಂಬತ್ತೆರಡು ಸಾವಿರ
ಹಾಂ ಒಮ್ಮ ತದ ಅವು.
ಕೀಪ್ಯಾಡ್ ರೀ, ಕೀಪ್ಯಾಡ್ ರೀ, ಕೀಪ್ಯಾಡ್
ಸ್ಕ್ವೈಡ್ ಸ್ಕ್ವೈಡ್
ಇಸ್ಕೂನ್ ಇಸ್ಕೂನ್ ಇಸ್ಕೂನ್
ಇಷ್ಟೊಂದು ಅಂತ ಫೋನ್ ಐತ್ರಿ ಒಂದು.
ಹಾಂ
ತೊಂಬತ್ತೆರಡು ಸಾವಿರ. ಇಲ್ಲಿಂದ ಜೂಮ್ ಹಾಕಿದ್ರ
ಒಂಬತ್ತೆರಡು ಸಾವಿರ ಸುಳ್ರಿ, ಎಂಟು ಸಾವಿರ ರೂಪಾಯಿ.
ಅದು ನೋಡ್ರಿ ಕೆರೆ ಅದ, ಕೆರೆ ಕೆರೆ
ಇಲ್ಲಿಂದ ಜೂಮ್ ಹಾಕಿದ್ರ ಮಿನಿಮಮ್ ಭಾಳ ಮಾಡಿ ಒಂದು ಹತ್ತು ಮೀಟ್ರ್ ಹೋಗ್ಬೋದು ನೋಡಿ ಅಷ್ಟೇ.
ಹತ್ತು ಮೀಟ್ರ್
ಹತ್ತು ಮೀಟ್ರ್ ಹೋಗ್ಬೋದು ಅಂತ ಫೋನ್ ಒಂದು ತೊಂಬತ್ತೆರಡು ಸಾವಿರ
ಅಲ್ರಿ. ಕಿಸ್ತಾ ಹೆಂಗೆ ಹಾಕ್ಯಂತೀರಿ ನೀವು?
ಕಿಸ್ತಾಗ್ರಿ.
ಹಾಂ
ಅದಕ್ಕಂತಾನೆ ಒಂದು ಆಳು ಇಟ್ಟೇನಿ, ಆಳು ಆಳು
ಹಾಂ ನೀವು ನಿಮ್ಮ ಕೈಯಾಗ ಒಬ್ರ ಕೈಯಾಗ ಐತ್ರಿ ಅದು?
ನಂಗೆ ನಂಗೆ ಕೈ ಹಿಡ್ಕೊಳಲ್ಲ ಅದನ್ನ.
ಹಾಂ
ನಾನು ಯೂಸ್ ಮಾಡ್ಬೇಕು ಅಷ್ಟೇ. ಇನ್ನೊಬ್ಬ ನನ್ನ ಆಳು ಬಂದಿಲ್ಲ ಅವ.
ಯಾರ್ರಿ ಅವ?
ಅವನೊಬ್ಬನ ಜಿಪುನ್ ಶೆಟ್ಟಿ ಅಂತ
ಮಾದ್ರ ಗುಡ್ಡ ಅಂತ.
ಹಾಂ
ಅವನ ಕೈಗೈತೆ.
ಯಾರ್ರಿ
ನಿಮ್ಮ ಮನ್ಯಾಗ ಕೆಲಸ ಮಾಡ್ತಾರೇನ್ರಿ ಅವ್ರು?
ಕೆಲಸ ಮಾಡಲ್ಲ, ನನ್ನ ಜೊತೆ ಇರೋ ಅಷ್ಟ.
ಹಾಂ ಹಾಂ
ಅವ್ನ ತಿಂಗಳಿಗೆ ಒಂದು ಲಕ್ಷದ ಮೂವತ್ತೆಂಟು ಸಾವಿರ ಕೊಡ್ತೇನೆ ಬರೀ ಫೋನ್ ಹಿಡ್ಕೊಳೋದಕ್ಕೆ.
ಹೌದೇನ್ರಿ? ಹ್ಞೂ
ಇನ್ನು ಕೆಲಸ ಮಾಡೋದಕ್ಕೆ ಅದು ಲೆಕ್ಕಿಲ್ಲ ಬಿಡು.
ಹ್ಞೂ
ಹೊಲ ನೋಡಿದ್ರೆ ಒಂದ್ ಎಕರೆ.
ಯಾಕೆ ಹೇಳ್ರಿ ಅವ್ಗೆ ಲೆಕ್ಕಿಲ್ಲ? ಅವನಂತಾಗ ಒಂದು ರೂಪಾಯಿ ಇಲ್ರಿ.
ಬರೀ ಇಂಥದೇ.
ಈಗ ಆದರ್ಶ್ ಅವರಿಂದ ಅತ್ಯುತ್ತಮವಾದ ಡ್ಯಾನ್ಸನ್ನು ಪ್ರದರ್ಶಿಸಬೇಕೆಂದು ಎಲ್ಲರಲ್ಲಿ ಕೇಳ್ತಾ ಇದ್ದೇವೆ. ಸರ್ ಸಗಿರಿ, ಸರ್ ಸಿಗಿ, ದೂರ ದೂರ ಎಲ್ಲ ದೂರ.
ಸರ್? ಜೋಯ್ ಸರ್.
ಹಾಂ ನಡೆಸ್ಬೋದು ಸರ್, ನಿಮಗೆಲ್ಲ ಅರ್ಹತೆ ಇದೆ, ನಡೆಸ್ಬೋದು. ನೋಡಿ ನೋಡಿ
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನೋಡ್ರಿ ನಮ್ಮ ದೋಸ್ತ.
ದಿನಕ್ಕೊಂದು ಒಳ್ಳೆ ಕೆಲಸ.
ಹಾಂ ದಿನಕ್ಕೊಂದು ಒಳ್ಳೆ ಕೆಲಸ ಮಾಡತ್ತಾನ.
ಕಾಯ್ ಕಾಯಿಗೆ ಗೀರ್ಪ
ಸೆಟ್ಕೊಂಡೋಗಿ.
ಕಟ್ಟಿದೀರಿ. ಹಾಂ ನೋಡ್ರಿ, ಇಡೀ ಓಣಿಗೆ ಲೈಟ್ ಕೊಟ್ಟ ನಮ್ಮ ದೋಸ್ತ.
ನಮ್ಮ ಮನೆ ಇಟ್ಕೊಂಡಿರೇ.
ಹಾಂ
ಇಡೀ ಓಣಿಗೆ ಲೈಟ್ ಕೊಡವೆ ನಾನೇ.
ಈ ಇಡೀ ಊರಿಗೆ ಲೈಟ್ ಕೊಟ್ಟಾನ್ರಿ.
ಅಂದ್ರೆ ದಿನಕ್ಕೆ ಒಂದ್ ರೂಪಾಯಿ ಕೊಡಲ್ರಿ ರೊಕ್ಕನ.
ಇನ್ನು ಅಲ್ಲೊಂದು ಹಚ್ಬೇಕು, ಅಲ್ಲೊಂದು ಒಳ್ಳೆ ಕೆಲಸ ಐತಿ ಮಾಡೋದು. ಅಲ್ಲೊಂದಿಂದ ಲೈನ್ ಹಾಕಿದ್ರೆ
ಎಲ್ಲಂತ ಹೇಳ್ರಿ ಆಯ್ತಾ? ಆ ಟವರ್ ಐತ್ ನೋಡ್ರಿ, ಆ ಟವರ್ ಕಂಬದ ಅಂತ.
ಹಾಂ ಅಲ್ಲೇ ನೋಡ್ರಿ ಮತ್ತೊಂದು ಒಳ್ಳೆ ಕೆಲಸ ಮಾಡಕ್ಕೆ ಹೊಂಟೇವಿ.
ಮತ್ತೆ ಒಂದು ಒಳ್ಳೆ ಕೆಲಸ
ಇನ್ನು ಇನ್ನೊಂದು ಊರಿಗೆ ಲೈ ಇನ್ನು ಅರ್ಧ ಊರಿಗೆ ಲೈಟ್ ಕೊಡಕ್ಕೆ ಹೊಂಟೇವಿ.
ಇನ್ನು ಅರ್ಧ ಊರಿಗೆ ಅದು ಯಾರು ಆದರ್ಶ್ ಡಾನ್.
ಆದರ್ಶ್ ಡಾನ್ ಅವರು ಸ್ವಲ್ಪ ಏನಾರ ಕೈ ಮೇರಿದ್ರೆ ಕಾಗಿ ಹಾಕ್ತಾರೆ.
ಇದ ಸೈಡ್ ಆದರ್ಶ ಡಾನವ್ರು ಆದರ್ಶ ಹೋಗಿ ಕಾಮಿ ಹಾಕ್ತಾರೆ, ಶಟದ ಶಟದ ಕಾಗಿ ಹಾಕ್ತಾರೆ.
ಸ್ವಲ್ಪ ಏನಾರ ಕೈ
ಏ ಹಾಕ್ಯಂದ ಥೋ ಹಾಕಿತಿ.
ದಿನಕ್ಕೊಂದು ಒಳ್ಳೆ ಕೆಲಸ ನೋಡ್ರಿ.
ಭಾರಿ ಒಳ್ಳೆ ಕೆಲಸ ಮಾಡ್ತೇವ್ರಿ ನಾವು.
Congratulation brother.
ನೀರ್ ಕೈ ಚಾ ಕುಡಿತ.
ಡಿಜೆ ಐತಿ ನೋಡ್, ಡಿಜೆ ಡಿಜೆ.